ನಮಸ್ಕಾರ ಎಲ್ಲರಿಗೂ, ಜೆ ಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಪ್ರಿಯ ವೀಕ್ಷಕರೇ, ಆ ಮಾಲಿಂಗ್ಪುರ್ ಪಟ್ಟಣದಲ್ಲಿ ಜೆ ಬಿ ನ್ಯೂಸ್ ಚಾನೆಲ್ನ ಮೊರೆ ಹೋಗಿರುವಂತ ಒಬ್ಬ ಯುವಕನ ಕಥೆಯನ್ನ ಕೇಳೋಣ, ಅವನ ಗೋಳು ಏನೆಂಬುದಾಗಿ ಕೇಳೋಣ. ಈ ಜೆ ಬಿ ನ್ಯೂಸ್ ತಂಡ ಅನೇಕ ನಿರಾಶ್ರಿತರಿಗೆ ಮತ್ತು ನ್ಯಾಯ ಸಿಗದವರಿಗೆ ನ್ಯಾಯ ಒದಗಿಸಿಕೊಡುವಂತ ಸತ್ಯವಾದಂತ ನ್ಯೂಸ್ ಜೆ ಬಿ ನ್ಯೂಸ್. ಈ ನ್ಯೂಸ್ ಮೊರೆ ಹೋಗಿರುವಂತ ಈ ಯುವಕನ ಗೋಳು ಏನೆಂಬುದಾಗಿ ಕೇಳೋಣ. ಆ ಬನ್ನಿ, ನೇರವಾಗಿ ಅವನ ಜೊತೆಗೆ ಮಾತನಾಡ್ತಾ ಅವನ ಗೋಲ್ ಎಂಬುದಾಗಿ ನಾನು ನಿಮ್ಮ ಜೊತೆ ಹಂಚಿಕೊಳ್ಳುವಂತವನಾಗಿದ್ದೇನೆ. ಆ ಹೇಳ್ರಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಚನ್ನಬಸು ಹನುಮಂತ್ ಮಡ್ಡನವರ, ಪ್ರಾಪರ್ ಮಹಾಲಿಂಗಪುರ.
ಮಾಲಿಂಗ್ಪುರ್.
ಹಾಂ ರೀ ಸರ್.
ಹೇಳ್ರಿ, ನೀವು ಯಾವ ವಿಷಯಕ್ಕಾಗಿ ಜೆ ಬಿ ನ್ಯೂಸ್ ಮೊರೆ ಹೋಗಿದ್ದೀರಿ?
ಸರ್, ನಾ ಒಂದು ಮೂರು ವರ್ಷದಿಂದ ಒಂದು ಹುಡುಗಿನ ಲವ್ ಮಾಡತ್ತೇನೆ ರೀ. ರಾಯಬಾಗ್ ತಾಲೂಕಿನ ಸೌಸದಿ ಗ್ರಾಮದ ಹುಡುಗಿನ ಲವ್ ಮಾಡತ್ತೇನೆ ರೀ. ಆ ಮೂರು ವರ್ಷದಿಂದ ಆಕಿ ನಾನು ಇಷ್ಟಪಡ್ತೀವಿ ರೀ.
ಹಾ
ಅದ ಪ್ರೀತಿ ಹೋಗಿ ನಾವು ಮದುವೆ ಆಗ್ಬೇಕಂತ ಆಸೆ ಪಟ್ಟಿದ್ದೀವಿ ರೀ. ಮದುವೆ ಆಗ್ಬೇಕಂತ ಅನ್ಕೊಂಡ ನಾವು ಜನವರಿ ಸ್ಟಾರ್ಟಿಂಗ್ ಆಕಿ ಹೇಳಿದ್ಲು, ಇಲ್ಲ ನಾನು ಕರ್ಕೊಂಡು ಹೋಗು ಮತ್ತು ಇಲ್ಲಿ ನಾ ಸಾಯ್ತನೋ ಇಷ್ಟೆಲ್ಲ ಹೇಳಂತ ನಾ ಏನು ಮಾಡಿದೆ, ಆಕಿನ ಕರ್ಕೊಂಡು ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ದಾಗ ಹೋಗಿ ಮ್ಯಾರೇಜ್ ಮಾಡ್ಕೊಂಡೆ ನಾ ರೀ. ಮ್ಯಾರೇಜ್ ಮಾಡ್ಕೊಂತ ಅವ್ರು ಏನು ಮಾಡ್ಯಾರ, ಅವ್ರ ಫ್ಯಾಮಿಲಿಯಾಗ ಏನು ಮಾಡಿದ್ರು, ಇಲ್ಲ ನಮ್ಮ ಹುಡುಗಿ ಎಲ್ಲಿ ಹೋಗೈತೆ ಅಂತ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ರಿ ಅವ್ರು. ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಂದ್ರೆ ಅವ್ರು ಏನಾದ್ರು ಪೊಲೀಸರು ಏನು ಮಾಡ್ರು, ನಾವು ಒಂದು ಮ್ಯಾರೇಜ್ ಆಗಿ ಒಂದು ಒಂದು ವಾರ ತನಕ ಅದು ನಾವು ಸಂಸಾರ ಮಾಡ್ಕೋತಿದ್ದೀವಿ ರೀ, ಖುಷಿಯಿಂದ ಇದ್ದೀವಿ ರೀ ನಾವು ಒಂದು ಮುದೋಳ್ದಾಗ ರೀ. ಅಲ್ಲಿಂದ ಅವ್ರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಂತ ಅವ್ರು ಏನು ಮಾಡಿದ್ರಿ, ಪೊಲೀಸ್ ಎನ್ಕ್ವೈರಿ ಮಾಡ್ಕೋತ ಬಂದ್ರೆ ಅವಾಗ ನನ್ನ ಮೊಬೈಲ್ ಮೂಲಕ ಟ್ರ್ಯಾಕ್ ಮಾಡ್ಕೊಂತ ಹೇಳಿದ್ರಿ ಅವ್ರ. ಆಮೇಲೆ ಇಲ್ಲ ನಿಮ್ಗೆ ರೈಲ್ವೆ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಹುಡುಗಿನ ಏನು ಮಾಡಿದ್ರಿ ಅಂದ್ರೆ ಅವ್ರ ಅಪ್ಪ ಒಂದ್ ಕಡೆ ಬಿಟ್ಟು ನಾನು ಒಂದ್ ಕಡೆ ಇಟ್ಕೊಂಡ್ರಿ. ಆ ಮಿಸ್ಸಿಂಗ್ ಕಂಪ್ಲೇಂಟ್ದಾಗ ಏನು ಹೇಳಿದ್ರಿ, ಇಲ್ಲ ಮತ್ತು ಹುಡುಗಿನ ಅವ್ರ ಪಪ್ಪ ಮಮ್ಮಿ ಕಡೆ ಹಂಗಟ್ ಹಿಂಗಟ್ಟ ಜೀವ ಬೆದರಿಕೆ ಹಾಕ್ಯ ಮತ್ತು ಅವ್ನ ಬೀಡು ಮತ್ತು ಹಂಗ ಹಿಂಗ ಎಂಟರ್ ಕಾಸ್ಟ್ ಆಕತಿ ಮತ್ತು ಅವ್ನ ಜೊತೆ ಇದ್ರ ಸರಿ ಆಗುದಿಲ್ಲ ನಾಳೆ ಹಿಂಗೆ ಹಿಂಗೆ ಅಂತಂದ್ರಿ. ಅದ್ರ ಸಲುವಾಗಿ ಹುಡುಗಿ ವಾಪಸ್ ಅವ್ರ ಪಪ್ಪನ ಕಡೆ ಹೋದ್ಲಕ್ಕೆ. ಆಮೇಲೆ ನನ್ನ ಕಡೆ ಮ್ಯಾರೇಜ್ ಸರ್ಟಿಫಿಕೇಟ ಒಂದ್ ಎರಡು ದಿವಸ ಆದ್ಮೇಲೆ ತೆಗ್ಸೀನಿ ನಾ ರೀ. ಮ್ಯಾರೇಜ್ ಸರ್ಟಿಫಿಕೇಟ್ ತೆಗ್ಸಿದ್ಮ್ಯಾಗ ಏನಾತ್ರಿ ಆದ್ರೆ, ಇಲ್ಲ ಅವ್ರ ಅಪ್ಪ ಫೋನ್ ಹಚ್ಚನ್ರಿ ನಾ ರೀ. ಇಲ್ರಿ ಮತ್ತು ನಂದರ ಮ್ಯಾರೇಜ್ ಆಗೈತ್ರಿ, ಮತ್ತು ನನ್ಗೆ ಕೊಡ್ರಿ ಏನ್ರ ಆಗವಲ್ತಕ, ಮತ್ತು ಮ್ಯಾರೇಜ್ ಇನ್ನೇನು ಮಾಡಕ್ಕೆ ಬರಂಗಿಲ್ಲ ತಾನ್ರಿ. ಅವ್ರ ಪಪ್ಪ ಏನಂದ್ರೆ ಅದಕ್ಕೆ ರೀ, ಇಲ್ಲ ನೀ ಯಾಕೆ ಕೊಡು, ನಾವ ನೀವು ಒಬ್ಬ ಹೋಗಿ ಮದ್ವೆ ಆದ್ರ ಆತನ ಹುಡುಗಿನ ಒಬ್ಬಾಕಿನ ಕರ್ಕೊಂಡು ಹೋಗಿ ಆದ್ರ ಆತನ ನಮ್ಮ ಕಡೆಯಿಂದ ಏನ ಹಂಗೆ ಹಿಂಗೆ ಅಂತ ಕ್ವಶನ್ ಮಾಡಿದ್ರಿ ಅವ್ರ. ಆಮೇಲೆ ನಾವೇನು ಮಾಡಿದ್ವಿ ರೀ, ಮತ್ತು ಅದನ್ನ ಇಟ್ಕೊಂಡ ಮಾಲಿಂಗಪುರ ಸ್ಟೇಷನ್ಕ ಇಲ್ಲ ಮತ್ತು ನನ್ನ ಮ್ಯಾರೇಜರ್ ಹಿಂಗೆ ಆಗೈತ್ರಿ, ಮತ್ತು ನನ್ನ ಹೆಂಡ್ತಿ ನಂಗೆ ಬೇಕ್ರಿ ಅಂತ ನಾ ಕ್ವಶನ್ ಮಾಡೀನಿ ಅಲ್ಲಿ ಹೋಗಿ. ಅವ್ರು ಏನಂತಾರೆ, ಇಲ್ಲ ನಿಮ್ಮ ಮಿಸ್ಸಿಂಗ್ ಕಂಪ್ಲೇಂಟ್ ಮಹಾಲಿಂಗ ಇದು ಮುಧೋಳ್ದಾಗ ಆಗೈತಿ ನಿಮ್ದು, ಅಲ್ಲಿಂದ ಕರ್ಕೊಂಡು ಹೋಗ್ಯಾರು, ಅದ ಹುಡುಗಿ ಸೌಸುದ್ದಿದನ ಅಂತ ಅವ್ರು ರಾಯಬಾಗ್ ತಾಲೂಕಿಗೆ ಇದು ಅಲ್ಲಿ ಹೋಗಿ ಎಲ್ಲ ಕ್ಲಿಯರ್ ಮಾಡಿರ್ತಾರೆ ಅವ್ರ.
ಇಲ್ರಿ, ಇನ್ ನೀವು ಮಾಲಿಂಗ್ಪುರದವರು, ಹುಡುಗಿ ಸಂಸದ್ದಿದ, ನಿಮಗೂ ಅವ್ರಿಗೂ ಸಾಕಷ್ಟು ಕಿಲೋಮೀಟರ್ ದೂರ ಐತಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ನೀವ್ ಹೆಂಗ್ ಲವ್ ಆತು ಏನ?
ನಾವ ಇಲ್ಲಿ ಆಕೆ ಹಾರೂಗೇರಿ ಸಿದ್ದೇಶ್ವರ ಕಾಲೇಜ್ ಬರ್ತೀರಿ. ಅವಾಗ ನಾ ಅಲ್ಲಿ ನಮ್ಮ ಫ್ರೆಂಡ್ಸ್ನ ಮೀಟ್ ಆಗಿ ಹೋದಾಗ ಆಕಿನ ಹಂಗಟ್ ಹಿಂಗ ಫ್ರೆಶ್ ಆಕಿ ನನ್ನ ಕಡೆಯಿಂದ ನಂಬರ್ ಇಸ್ಕೊಂಡ ಲವ್ ಸ್ಟಾರ್ಟ್ ಆಗಿದ್ರಿ ಸರ್ ನಮ್ದು.
ಅಂದ್ರ ಆ, ನೇರ ನೇರ ಭೇಟಿ ಆಗಿ ನಂಬರ್ ತಗೊಂಡ್.
ಹಾಂ, ನೇರ ನೇರ ನೀಟಾಗಿ ನಂಬರ್ ತೊಗೊಂಡ ಲವ್ ಆಗಿದ್ರಿ.
ಹಾ, ನೀವೇನ್ ಅಲ್ಲಿ ಆರೋಗ್ಯರಿಗೆ ಏನ್ ಕೆಲಸ ಮಾಡ್ತೀರಿ?
ಹಾಂ ಸರ್. ಇಲ್ಲಿ ಸರ್, ಅಲ್ಲಿ ನಮ್ಮ ಫ್ರೆಂಡ್ಸ್ದು ರೂಮ್ ಮಾಡ್ಕೊಂಡಿದ್ರಿ, ಅಲ್ಲೇ ಸ್ವಲ್ಪ ಅವಾಗ ಅವಾಗ ತಿರ್ಗಾಡ್ಕೊತ ಹೋದಾಗ ನಾವು.
ಹಾ, ನೀವೇನ್ ಜಾಬ್ ಮಾಡ್ತೀರಿ?
ನಾ ಟೆಲಿಕಾಮ್ದು ವರ್ಕ್ ಮಾಡ್ತೇನೆ ಸರ್.
ಟೆಲಿಕಾಮ್ದಾಗ ವರ್ಕ್ ಮಾಡ್ತೀರಿ.
ಹಾಂ ರೀ.
ಹಾ, ಈಗ ಅಲ್ಲಿ ರಾಯಬಾಗದಿಂದ ನಿಮ್ಮ ಲವ್ ಸ್ಟಾರ್ಟ್ ಆಗಿದ್ದು?
ರಾಯಬಾಗ್ ಹಾರುಗೇರಿಯಿಂದ ಸ್ಟಾರ್ಟ್ ಆತ್ರಿ. ಅಲ್ಲಿ ಹುಡುಗಿ ಸೌಸುದ್ದೇಕ್ರಿ ಐತ್ರಿ.
ಸಂಸುದ್ದಕ್ರಿ.
ಹಾಂ ರೀ.
ಹ್ಮ್ ನಿಮ್ಮ ಸಬ್ ರಿಜಿಸ್ಟರ್ ಆಫೀಸ್ಕ ನೀವು ರಿಜಿಸ್ಟರ್ ಆಗಿದೆ ಅಂತ ಹೇಳ್ತೀರಿ.
ಹಾಂ ಸರ್.
ಅದಕ್ಕೆ ಸಾಕ್ಷಿ ಯಾರಾದ್ರೂ ಏನಾರು ಇದಾರ್ರಿ?
ಸಾಕ್ಷಾತ್ ನಮ್ಮ ಫ್ಯಾಮಿಲಿ ಕಡೆಯಿಂದ ಎಲ್ಲ ಒಪ್ಪಿಸ್ಕೊಂಡ್ರಿ. ನಾವು ಮ್ಯಾರೇಜ್ ಮಾಡ್ಕೊಂಡು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ನಾವು ಇದು ಮದುವೆ ಆಗಿದ್ದೀವಿ ಸರ್.
ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮದುವೆ ಆಗ್ಯಾರ.
ಹಾಂ ರೀ ಸರ್.
ಅದ್ರದ್ದು ಏನಾರ ಕಾಪಿ ಏನಾರ ಐತ್ರಿ?
ಐತ್ರಿ ಸರ್, ಮ್ಯಾರೇಜ್ ಸರ್ಟಿಫಿಕೇಟ್ ಐತ್ರಿ ಸರ್.
ಅದ್ರದ್ದೊಂದು ಮ್ಯಾರೇಜ್ ಸರ್ಟಿಫಿಕೇಟ ಕಾಪಿ ಐತಿ. ಓಕೆ. ಈ ಈ ಒಂದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮಾಡ್ಕೊಂಡು ಬಂದಂತ ಈ ಕಾಪಿಯನ್ನು ಇಟ್ಕೊಂಡು ನೀವು ಏನ್ ಮಾಡ್ಬೇಕನ್ನ ಅನ್ಕೊಂಡಿದ್ದೀರಿ?
ಏನು ಸರ್, ಆ ಹುಡುಗಿನ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಂದ್ರೆ ಅವರೆಲ್ಲ ಅವ್ರ ಮನ್ಯಾಗ ಫ್ಯಾಮಿಲಿಯಾಗ ಕರ್ಕೊಂಡು ಹೋಗ್ಯಾರ. ಬಟ್ ಈಗ ಆಲ್ರೆಡಿ ನಾನು ಹೆಂಡ್ತಿ ತೆಗ್ಯಾರಲ್ಲ ಸರ್ ಆಕೆ.
ಹಾ.
ಅವ್ರ ಅಪ್ಪ ಕೇಳಿದ್ರೆ ಇಲ್ಲ ನಾನು ಹೆಂಡತಿ ನನ್ನ ಕಡೆ ತಂದು ಬಿಡತ್ತಾರ. ಅವ್ರ ಪಪ್ಪ ಏನಂತಾರೆ, ಇಲ್ಲ ನಾವು ಬ್ಯಾರೆದ ಮದುವೆ ಮಾಡಿ ಕೊಟ್ಟು ನಿಂಗೆ ಯಾಕೆ ತಂದು ಕೊಡುನು, ಹಿಂಗಾಗಿ ಟೈಪ್ ಕ್ವಶನ್ ಮಾಡ್ತಾನೆ. ಬಟ್ ನನಗೆ ಹೆಂಡತಿನ ಏನು ನಂಗೆ ಅಲ್ಲಿಂದ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಂದ್ರೆ ಕರ್ಕೊಂಡು ಹೋಗ್ಯಾರ. ಬಟ್ ಮ್ಯಾರೇಜ್ ಆಗೈತೆ, ಆಕೆ ಒಂದು ಸ್ವಲ್ಪ ತಿಳುವಳಿಕೆ ಕೇಳಿ, ನಾವು ಮೂರು ವರ್ಷದಿಂದ ಲವ್ ಮಾಡತ್ತೀವು, ಈ ಟೈಪ್ ಮೋಸ ಮಾಡಿದ್ರೆ ಹೆಂಗೆ, ನಾಳೆ ಲವ್ ಯಾಕೆ ಹೆಸ್ರು ಖರಾಬ್ ಮಾಡೋದು, ಅಷ್ಟು ಮೀರಿ ನಾನು ಇಷ್ಟಪಟ್ಟು ಮದುವೆ ಆದ್ರ ಪೋರ್ಸಬಲ್ ಏನಿಲ್ಲ, ನಿಂಗೂ ಗೊತ್ತಿದ್ದೈತಿ, ಏನೋ ಆಗಿನ ಟೈಮ್ ಮಿಸ್ ಆಗಿ ಹೋಗಿ ಇವಾಲ್ತಕಿ ಮ್ಯಾರೇಜ್ ಆಗ ನಿನ್ನ ಗಂಡ ಅದಾನಿ, ನಿಮಗೂ ಒಂದು ಸ್ವಲ್ಪ ತಿಳುವಳಿಕೆ ಹೇಳಿ ನಮ್ಮ ಪ್ರೀತಿ ಬಗ್ಗೆ ಯಾರೋ ಮೂಡಿಸೆ ಆಕೆ ಬಗ್ಗೆ ಒಂದು ನಾಲ್ಕು ಆಪ್ಷನ್ ಆಕೆ ಕಡೆ ಕೇಳ್ಕೊಂಡ್ರಿ ನನ್ನ ಕಡೆ ಕೇಳ್ಬೇಕ್ರಿ ಈಗ ಏನಂತ ಹೇಳ್ತ್ರಿ.
ಆ ಹುಡುಗಿ ಮೈನರ್ ಮೇಜರ್?
ಮೇಜರ್ ಸರ್, ಆದ್ರೆ ಇಪ್ಪತ್ನಾಲ್ಕು ಏಜ್ ಆಗ್ಯಾರ ಸರ್. ಹಾಂ ಸರ್.
ಇಪ್ಪತ್ನಾಲ್ಕು ಏಜ್ ಆಗ್ಯಾವ. ಕಾನೂನು ಪ್ರಕಾರ ಸರಿಯಾದ ಏಜ್ ಐತಿ.
ಹಾಂ ಸರ್.
ಆದ್ರೂ ಕೂಡ ನೀವು ಈ ಮಿಸ್ಸಿಂಗ್ ಕಂಪ್ಲೇಂಟ್ ಅವ್ರು ಕೊಟ್ಟಾರ.
ಹಾಂ ಸರ್.
ಮಿಸ್ಸಿಂಗ್ ಕಂಪ್ಲೇಂಟ್ದಿಂದ ನೀವೇನ್ ಮಾಡ್ರಿ, ಸೀದಾ ರಾಯಬಾಗ್ ಸ್ಟೇಷನ್ಗೆ ಹೋದ್ರಿ?
ಹಾಂ ಸರ್.
ಅಲ್ಲಿ ರಾಯಬಾಗ್ ಸ್ಟೇಷನ್ದಾಗ ಯಾವುದೇ ನಿಮ್ಮ ಪ್ರೀತಿ ವಿಷಯದಲ್ಲಿ ಯಾವ ಮಾತುಕತೆ ಆಗ್ಲಿಲ್ಲ?
ಇಲ್ಲ ಸರ್, ಆ ಟೈಪ್ ಅತ್ತೇನಿಲ್ಲ. ಇಲ್ಲ ಮ್ಯಾರೇಜ್ ಆಗೇನು ಕೇಳ ಮ್ಯಾರೇಜ್ ಆಗೈತ್ರಿ, ಬಟ್ ನಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ಇನ್ನೂ ತಗೊಂಡಿಲ್ಲ ಸರ್, ಇನ್ನು ತಗೋಬೇಕಂತ ನಾ ಅಂದೆ. ಇಲ್ಲ ಇವೇನು ಮದುವೆ ಅದು ಏನಾಗಿಲ್ಲ, ಹಂಗೆ ಸುಮ್ಮ ಹುಡುಗಿನ ಹಂಗೆ ಕರ್ಕೊಂಡು ಹೋಗ್ಯಾನೋ ಮಜಾ ಮಾಡ್ಕೊಂಡು ಬಂದಾನೋ ಈ ಟೈಪ್ ಮಾತಾಡಿದ್ರಿ. ನಂಗೆ ಕೇಳ್ಸಿದ್ರು ಸರ್ ಅವರು.
ನೀವು ನೆಕ್ಸ್ಟ್ ಯಾವ್ದಾದ್ರು ಸ್ಟೇಷನ್ಗೆ ಹೋಗಿ ಕಂಪ್ಲೀಟ್ ಆದ್ರೂ ಏನಾದ್ರು ಮಾಡಿದ್ರ?
ಇಲ್ಲೇ ನಮ್ಮ ಮಾಲಿಂಪುರ ಸ್ಟೇಷನ್ಗೆ ಹೋಗಿನಿ ಸರ್. ಇಲ್ಲ ಮತ್ತು ನನ್ನ ಹೆಂಡತಿನ ವಾಪಸ್ ಸರ್, ಮತ್ತು ಹಿಂಗೆ ಸಬ್ ರಿಜಿಸ್ಟರ್ ಆಫೀಸ್ ಮ್ಯಾರೇಜ್ ಆಗೇನಿ, ಆರ್ಲ್ಯಾರ ಮತ್ತು ಹಿಂಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಅವ್ರು ತೊಗೊಂಡು ಹೋಗ್ಯಾರ ಸರ್. ನನ್ನ ಹೆಂಡತಿಗೆ ಮತ್ತು ನಾನು ಮಿಸ್ಸಿಂಗ್ ಆಗ್ಯಾಳತ್ತೆ ನಾ ಕಂಪ್ಲೇಂಟ್ ಕೊಡ್ತೀನಿ ಅಂತ ನಾ ಅನ್ರಿ. ಅವ್ರು ಮಾಲಿಂಪುರ ಪೊಲೀಸ್ ಸ್ಟೇಷನ್ ಅವ್ರು ಏನಂತಂದ್ರೆ, ಇಲ್ಲ ನಮ್ಮ ಕಡೆ ಅದೇನು ಸಂಬಂಧಪಟ್ಟಂಗೆ ನಮ್ಮಲ್ಲಿ ಏನು ಬರಂಗಿಲ್ಲ, ಹುಡುಗಿನ ನಿನ್ನ ಮುಧೋಳದಿಂದ ಕರ್ಕೊಂಡು ಹೋಗ್ಯಾರ, ಮುಧೋಳಲ್ಲೇ ಮಿಸ್ಸಿಂಗ್ ಆಗಿರ್ತೈತೆ ಅಂದ್ರೆ ಅಲ್ಲಿ ಕೊಡ್ಬೇಕು ನೀವು, ಅವ್ರ ಹುಡುಗಿ ಊರ ರಾಯಬಾಗ ಕ್ಲಿಯರ್ ಮಾಡಿರ್ತಾರೆ, ನಮ್ಮ ಕಡೆಯಿಂದ ಏನು ಅದರಿಂದ ಏನು ಇರಂಗಿಲ್ಲ, ನೀವು ರಾಯಬಾಗ್ ಸ್ಟೇಷನ್ಗೆ ಹೋಗತ್ತಂದ್ರೆ. ನಾ ಏನು ಮಾಡೀನಿ ಸರ್, ಮತ್ತು ರಾಯಬಾಗ್ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ. ಅಲ್ಲಿ ಹೋಗಿ ಅವ್ರು ಕೇಳಂತ ಏನಂತಾರೆ, ಇಲ್ಲ ಅದು ಏನು ಮಾಡಕ್ಕೆ ಬರಂಗಿಲ್ಲ, ನಾವು ಬಗೆಹರಿದಿರ್ತೀವಿ, ಅದನ್ನೆಲ್ಲ ಬಗೆಹರ್ಸಕ್ಕೆ ನಾವು ಇಲ್ಲಿ ಕೋರ್ಟ್ ಎಲ್ಲ ಕೋರ್ಟಿಗೆ ಹೋಗು, ಅಲ್ಲಿ ಮಾಡಕ್ಕೆ ಬರ್ತೈತಿ, ಅವ್ರು ಏನು ಅಲ್ಲೇ ನೀವು ಗುದ್ದಾಡ್ರಿ ಅಂತ ಹಿಂಗಂದ್ರಿ ಸರ್ ಅವ್ರು.
ನೀವು ಕಂಪ್ಲೀಟ್ ರಿಜಿಸ್ಟರ್ ಅಲ್ಲಿ ಅಲ್ಲಾರು ಮಾಡ್ಬೇಕಾಗಿತ್ರಿ ರಾಯಬಾಗ್ದಾಗ?
ಎಲ್ಲಿ ಸರ್? ರಾಯಬಾಗ್ ಅವ್ರೇನೋ ಕೋರ್ಟಿಗೆ ಹೋಗತ್ತಂದ್ರೆ ಸರ್, ನಾವು ಕಾಲ್ ಮಾಡಿ ಕೇಳಂತೀರಿ ಅವ್ರಿಗೆ. ಅಲ್ಲಿ ಒಂದ್ ಎರಡು ಸಲ ಸ್ಟೇಷನ್ಗೆ ಹೋಗಿದ್ದೀವಿ ರೀ, ಏನು ಮಾಡಕ್ಕೆ ಬರಂಗಿಲ್ಲ, ಮತ್ತು ಹುಡುಗಿನ ಮತ್ತು ಒಲ್ಲೆ ಅಂದ್ರೆ ಏನು ಮಾಡ್ತೀನಿ ಹಂಗೆ ಹಿಂಗೆ ಅಂತಂದ್ರಿ.
ಏನ್ ಮಾಡ್ತೀರಿ?
ಒಪ್ಪಲಿಲ್ಲ ಅಂದ್ರೆ ಸರ್, ಒಂದು ಮ್ಯಾರೇಜ್ ಹಂಗಾದಿ ಸ್ವಲ್ಪ ಆಕಿ ಬಗ್ಗೆ ಅವ್ರ ಮನ್ಯಾಗನಾರ ಇದ ಹೊಡೆದು ಬಡ್ದು ಮಾಡಿ ಸ್ವಲ್ಪ ಅವ್ರ ಕಡೆ ಮಾಡ್ಕೊಂಡಿರ್ತಾರೆ ಸರ್. ಆಕಿನ ಸಪ್ರೇಟಾಗಿ ನಮ್ಮ ಕಡೆ ಬಿಟ್ಟ ಒಂದು ಸ್ವಲ್ಪ ನಾವೊಂದು ಅರ್ಧ ತಾಸಿನಲ್ಲಿ ಮಾತಾಡಿ ಇಷ್ಟೆಲ್ಲ ಕಾಂಪ್ರಮೈಸ್ ಮಾಡ್ಕೊಂಡು ಅಷ್ಟು ಮಾಡ್ರೆ ಬರ್ತಾಳ ಅನ್ನೋ ನಂಬಿಕೆ ಐತ್ರಿ ಸರ್ ನಂಗೆ ರೀ.
ಈಗ ನಿಮ್ಮ ಮುಂದಿನ ಹೆಜ್ಜೆ ಏನಿದೆ ಈ ವಿಷಯದಲ್ಲಿ?
ಏನಂದ್ರೆ ನಾನು ಹೆಂಡ್ತಿನ ಮಾತ್ರ ನನ್ನ ಕಡೆ ಒಪ್ಪಿಸ್ಬೇಕಂತ ಇಷ್ಟ ರೀ, ಮತ್ತೇನಿಲ್ಲ ಸರ್. ಅವ್ರು
ಸಂಬಂಧಪಟ್ಟಂತ ಅಧಿಕಾರಿಗಳು ಅದಕ್ಕಾಗಿ
ಹಾಂ ಸರ್, ಅವ್ರ ಮನ್ಯಾಗಿನ ನಾವು ಹುಡುಗಿನ ಒಲ್ಲೆ ಅನ್ಸಿಲ್ಲ, ನಮ್ಮ ಕಡೆಯಿಂದ ಸ್ಟೇಟ್ಮೆಂಟ್ ತೊಗೊಂಡ್ರೆ ಅಂತಾರೆ ಸರ್ ಅವ್ರ.
ಹಾ
ಸ್ಟೇಷನ್ದಾಗ ಅವ್ರು ಏನಂದ್ರೆ ಮತ್ತೆ ಇಲ್ಲ ಮತ್ತೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಮತ್ತೆ ಇಲ್ಲೇ ಜೈಲ್ನಾಗ ಉಳ್ದಕತ್ತಿ, ಮತ್ತೆ ಕೊಟ್ಟು ಮನೆ ಹೋಗ್ತೀವಿ ಇಲ್ಲೇ ಜೈಲ್ನಾಗ ಇರ್ತೀವಿ ಅಂತ ಕೇಳಿದ್ರಿ. ಆಯ್ತು ರೀ ಸರ್. ನಾ ಒತ್ತಾಯ ಆಕಿನ ಇಲ್ಲ, ನಾನು ನಾನು ಹುಡುಗಿ ನನ್ನ ಕಡೆ ಬೇಕು, ನಾ ಮದುವೆ ಆಗೀನಿ, ಆಕಿನ ಬಿಟ್ಟು ಕೊಡಂಗಿಲ್ಲ ಅನ್ರಿ.
ಒತ್ತಾಯವಾಗಿ ಮಾಡ್ಯಾರೋ ನೀವು ನಿಮ್ಮ ಮನಸ್ಫೂರ್ತಿ? ರೀತಿಯಾಗಿ ಮಾಡಿದ್ರು?
ಅವ್ರೇನಂದ್ರೆ ಹುಡುಗಿನ ಹೊಡೆದು ಬಡ್ದು ಮಾಡಿ ಒಲ್ಲೆ ಅನ್ಸ್ಕೊ ಮತ್ತು ಹಂಗೆ ಹಿಂಗೆ ತನಿಷೆ. ಆಗಿನ ಟೈಮ್ದಾಗ ಮಾತ್ರ ಹುಡುಗಿನ ಕರ್ಕೊಂಡು ಹೋದ್ರಿ ಸರ್. ಆಮೇಲೆ ಮ್ಯಾರೇಜ್ ಸರ್ಟಿಫಿಕೇಟ್ ಬಂದ್ಮ್ಯಾಗ ನಾ ಕೇಳಾಕತ್ರಿ. ಅದಾದ್ಮ್ಯಾಗ ಅವ್ರ ಕಡೆಯಿಂದ ಯಾವುದೋ ರೆಸ್ಪಾನ್ಸ್ ಏನು ಬರಲಿಲ್ಲ ಸರ್. ಮ್ಯಾರೇಜ್ ಆಗಿನ ಅಂತ ಇಲ್ಲ, ಅದು ಹರಿದು ಅದೇನು ಮಾಡ್ತಿ, ಅದೇನು ಕಾಗದ ಅಂತ ಶಂಬರ್ ತಗೋಬೋದು ಹಂಗೆ ಹಿಂಗೆ ತಂದ್ರಿ. ಅದ್ರ ಸಲುವಾಗಿ ಇಷ್ಟ ಆಗೈತೆ ರೀ.
ಆ ಈಗ ತಾನೇ ಹೇಳ್ತಾ ಇದ್ರಿ, ಆ ಹುಡುಗಿ ಹೆಸರೇನು, ಅವ್ರ ತಂದೆ ತಾಯಿ ಹೆಸರೇನು ಎಂಬುದಾಗಿ ಹೇಳಬೇಕೆಂಬುದಾಗಿ ಕೇಳಿ.
ಹುಡುಗಿ ರಾಯಬಾಗ್ ತಾಲೂಕಿನ ಸೌಸದಿ ಗ್ರಾಮದ ಹುಡುಗಿ ರೀ, ಸೌಜನ್ಯ ಲಕ್ಕಪ್ಪ ಪಾಟೀಲ್ ಹತ್ರಿ.
ಹಾ.
ಅವ್ರ ಅಪ್ಪನ ಹೆಸರು ಲಕ್ಕಪ್ಪ, ತಾಯಿ ಹೆಸರು ಸುಶೀಲಾ ರೀ.
ನೀವು ಆ, ಎಷ್ಟು ವರ್ಷಗಳ ಕಾಲ ಹುಡುಗಿ ಜೊತೆ ಸಹ ಇದ್ರಿ?
ನಾ ಮೂರು ವರ್ಷದಿಂದ ಲವ್ ಮಾಡ್ಕೊಂಡಿದ್ದೀನಿ ಸರ್. ಮತ್ತು ಆಕಿಗೂ ನನಗೂ ದೈಹಿಕ ಸಂಬಂಧನೂ ಸ್ಟಾರ್ಟ್ ಐತ್ರಿ ಸರ್. ಮೂರು ವರ್ಷ ಆಕಿದ ಇಷ್ಟಪಟ್ಟನ್ ಮಾಡಿಸ್ಕೊಂಡಿದ್ದೀನಿ ಸರ್.
ಹಾ, ಮೂರು ವರ್ಷವಾಗಿ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಇದ್ರಿ ಅಂತ ಎಂಬುದಾಗಿ ಹೇಳ್ತೀರಿ.
ಹಾಂ ಸರ್.
ಆ ಈ ಕೊನೆಯದಾಗಿ ಅವ್ರ ತಂದೆ ತಾಯಿ ಕಡೆಯಿಂದ ಏನಾದ್ರೂ ನಿಮ್ಗೆ ಒತ್ತಡ ಇದೆಯಾ?
ಕೊನೆಗೆ ಇಲ್ಲ, ನನ್ನ ಹೆಂಡತಿ ನನ್ನ ಕಡೆ ಹಚ್ಕೊಡ ಅಂತ ಅವ್ರ ಅವ್ರ ಪಪ್ಪ ಅಥವಾ ಅವ್ರ ಮಾವಗಳಾತ್ರಿ ಜೀವ ಬೆದರಿಕೆ ಹಾಕಿ, ಇಲ್ಲ ನಮ್ಮ ಹುಡುಗಿ ತಂಟೆಗೆ ನೀವೇನು ಬರಾಕ್ ಹೋಗ್ಬೇಡ್ರಿ, ನಮ್ಮ ಹುಡುಗಿ ತಂಟೆಗೆ ಬಂದ್ರೆ ನಿನ್ನ ಕಡಿತನು ಹಂಗೆ ಮಾಡ್ತನು ಅಂತ ಅವ್ರ ಪಪ್ಪ ಅಥವಾ ಅವ್ರ ಮಾವಗಳಾತ್ರಿ ಎಲ್ಲರೂ ಜೀವ ಬೆದರಿಕೆ ಹಾಕ್ಯಾರ ಸರ್.
ಜೀ ನಿಮಗ ಜೀವ ಬೆದರಿಕೆ ಇದೆ ಎಂಬುದಾಗಿ ಹೇಳ್ತಾ ಇದ್ದೀರಿ.
ಹಾಂ ಹಾಂ ಸರ್.
ಹಾ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕೊನೆದಾಗಿಲ್ಲ ಮತ್ತು ಇಷ್ಟಪಟ್ಟ ನಾ ಹುಡುಗಿನ ಕರ್ಕೊಂಡು ಮ್ಯಾರೇಜ್ ಆಗಿ ಲವ್ ಮಾಡಿ ಲವ್ ಮೋಸ ಮಾಡಬಾರ್ದು ತಿಳ್ಕೊಂಡ ಆಕಿ ಇಲ್ಲ ನಾನು ಕರ್ಕೊಂಡು ಹೋಗಿಲ್ಲ ಸಾಯ್ತನ ಅಂತಂದ್ರೆ ಕರ್ಕೊಂಡೋಗಿ ಮ್ಯಾರೇಜ್ ಆಗೇನ್ರಿ ಸರ್. ನಾ ಆಕಿ ಕೊಡ್ಸೋಬಿಲ್ಲ ಏನಿಲ್ಲ ರೀ. ಮ್ಯಾರೇಜ್ ಆಗೇನಿ ಈಗ ನನ್ನ ಹೆಂಡ್ತಿನ ಮಾತ್ರ ನನ್ನ ಕಡೆ ಕೊಟ್ಟು ಕೊಡತ್ತ ಕೇಳ್ಕೊತೇನೆ ಸರ್ ಅವ್ರ ಕಡೆಯಿಂದ ರೀ.
ಓಕೆ, ಈ ಈ ಪ್ರಕರಣ ಎಲ್ಲಿಗೆವರೆಗೂ ಹೋಗ್ತದೋ ಗೊತ್ತಿಲ್ಲ, ಆದ್ರೆ ಈ ಇಂತಹ ಸಾಕಷ್ಟು ಪ್ರಕರಣಗಳು ಮತ್ತು ನ್ಯಾಯ ಸಿಗದೆ ಅನೇಕ ರೀತಿ ಹೋರಾಟವನ್ನು ಮಾಡ್ತಾ ಇರುವಂತಹ ಅನೇಕ ಯುವಕ ಯುವತಿಯರನ್ನ ಈ ದಿನಮಾನಗಳಲ್ಲಿ ನಾವು ನೋಡುತ್ತಾನೆ ಇರ್ತಾ ಇದ್ದೀವಿ.
ಹಾಂ ರೀ.
ಹಾಗಾಗಿ ಇಂಥ ಅನೇಕ ಅನ್ಯಾಯಕ್ಕೊಳಗಾಗಿರುವಂತಹ ಯುವಕ ಮತ್ತು ಯುವತಿಯರಿಗೆ ನ್ಯಾಯ ಒದಗಿಸಿಕೊಡ್ಬೇಕು ಸೂಕ್ತವಾದ ರೀತಿಯಲ್ಲಿ. ಹಾಗಾಗಿ J B T V news ಮೊರೆ ಹೋಗಿರುವಂತಹ ಯುವಕನ ಗೋಳು ಇದುವರೆಗೂ ಕೇಳಿದ್ದೀರಿ.